ಹೊಳೆನರಸೀಪುರ ತಾಲೂಕಿನ ಕಸಬಾ ಹೋಬಳಿ ಶ್ರೀಮಠದ ಕಾವಲು ಗ್ರಾಮದಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆ, ಎಂಸ್ಯಾಂಡ್ ಹಾಗೂ ಕಲ್ಲುಪುಡಿ ಘಟಕದಿಂದ ಪರಿಸರ, ಮಾನವ ಆರೋಗ್ಯ ಮತ್ತು ಕೃಷಿಗೆ ತೀವ್ರ ಹಾನಿಯಾಗ್ತಿದೆ ಅಂತ ಆರೋಪಿಸಿ ಗಣಿಗಾರಿಕೆ ಲೈಸೆನ್ಸ್ ರದ್ದುಪಡಿಸಬೇಕು ಅಂತ ಗ್ರಾಮಸ್ಥರು, ಸುತ್ತಲಿನ ನಿವಾಸಿಗಳು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ಹಾಸನದ ಶ್ರೀಮಠದ ಕಾವಲು ಗ್ರಾಮದಲ್ಲಿ ಹದಿನೈದು ಎಕರೆ ಕ್ರಷರ್ಗೆ ಮಾತ್ರ ಅನುಮತಿ ಇದ್ದರೂ ಲೈಸೆನ್ಸ್ದಾರರು ಎಂಬತ್ತರಿಂದ ನೂರು ಎಕರೆ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಗಣಿಗಾರಿಕೆಯು ಧೂಳು, ಶಬ್ದ, ಜಲಮಾಲಿನ್ಯ, ಅರಣ್ಯನಾಶ ಮತ್ತು ರೈತರಿಗೆ ನೀರಿನ ಸಮಸ್ಯೆ ಉಂಟು ಮಾಡ್ತಿದೆ. ಸ್ಥಳೀಯ ಜನರು ಪರಿಸರ ಮತ್ತು ಮಾನವ ಆರೋಗ್ಯ ಸಂರಕ್ಷಣೆಗೆ ಸಂಬಂಧಿತ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಕುಮಾರಸ್ವಾಮಿ ಅವರು ಮನವಿ ಮಾಡಿದರು.
ವ್ಯಾಪ್ತಿಲಿ ಮೂಡ್ಲಿಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶ್ರೀಮಠದ ಕಾವಲು ಅಂತ ಒಂದು ಕಾವಲಿದೆ. ಅಲ್ಲಿ ಅಮೃತ್ ಗ್ರಾನೈಟ್ಸ್ ಅಂತೇಳಿ ಕೆ ಕೆ ಮೋಹನ್ ಅಂತ ಅನ್ನೋರು ಕ್ರಷರ್ ಸ್ಥಾಪನೆ ಮಾಡಿ ಸುಮಾರು ಹದಿನೈದು ಎಕರೆಗೆ ಏನೋ ಪರ್ಮಿಷನ್ ತಗೊಂಡವ್ರೆ ಬೈನ್ಸನ್ ಜುವಾಲಜಿಲಿ.
ಅಲ್ಲಲ್ಲ, ಕೆ ಮೋಹನ್.
ಆದರೆ ಈಗ ನಮ್ಮ ಸುತ್ತಮುತ್ತಲ ಗ್ರಾಮದರಲ್ಲಿ ಸುಮಾರು ನೂರೈವತ್ತು ಅಡಿ ಆಳಕ್ಕೆ ಇನ್ನೂರು ಅಡಿಯಷ್ಟು ರಿಗ್ ಹಾಕಿ ಆ ರಿಗ್ಗಿನ ಸೌಂಡ್ಗೆ ಮನೆಗಳು ಗ್ಲಾ ಗ್ಲಾಸು ಕಾಂಪೌಂಡು ಗೋಡೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ.
ಮತ್ತೆ ಬೋರ್ಗಳೆಲ್ಲ ಸ್ಟಾಪ್ ಆಗಿದೆ.
ಬೋರ್ಗಳೆಲ್ಲ ಬೋರ್ಗಳೆಲ್ಲ ಬಿರುಕ್ಬಿಟ್ಟು ಭಾರಿ ಸಾರ್ವಜನಿಕರಿಗೆ ಆಮೇಲೆ ಓಡಾಡೋದಕ್ಕೆ ರಸ್ತೆ ಪೂರ್ತಿ ಈಗ ಹೊಸ್ದಾಗಿ ರಸ್ತೆ ಮಾಡ್ತಾವ್ರೆ, ಅದಕ್ಕೂ ಭಾಳ ತೊಂದರೆ ಆಗೈತೆ. ಅದು ಐವತ್ತು ಟನ್ನು ಅರವತ್ತು ಟನ್ ಒಂದೊಂದು ಟಿಪ್ಪರ್ ಹಾಕ್ಕೊಂಡು ಡೈಲಿ ಒಂದು ನೂರು ಟಿಪ್ಪರು ನೂರೈವತ್ತು ಟಿಪ್ಪರ್ ಹೋಯ್ತವೆ. ಆಮೇಲೆ ಆಮೇಲೆ ಕಾಲುವೆ ಇದೆ ಅಲ್ಲಿ ಮೂವತ್ತೈದನೇ ಡಿಸ್ಟ್ರಿಬ್ಯೂಟ್ರಿ ಅಂತ, ಅದಕ್ಕೆ ಒಂದು ಕಲ್ಲು ಹಾಕ್ಕೊಂಡು ಅದರಿಂದ ನೀರು ತಗೋತಾವ್ರು ಅವರು ಆ ಅಡ್ಡ ಕಟ್ಕೊಂಡು.
ಕೆರೆ ಏರಿ ಮತ್ತು ಕಾವಲು ಏರಿ ಕೆರೆ
ಆಮೇಲೆ ಬೆಳೆ ಬೆಳೆ ತೆಂಗಿನ ಗಿಡ ಆಗಲಿ ಅಡಿಕೆ ಗಿಡ ಆಗಲಿ ಯಾವುದೇ ಬೆಳೆ ಮೇಲೂ ಆ ಧೂಳು ಬಂದು ಕೂತ್ಕೊಂಡು ಬೆಳೆನೇ ಆಯ್ತಾ ಇಲ್ಲ ಅಲ್ಲಿ. ಈ ಥರ ಎಲ್ಲ ಆಗಿ ಭಾರಿ ಅನಾನುಕೂಲ ಆಗಿದೆ ರೈತರಿಗೆ.
ಸ್ಕೂಲ್ ಮಕ್ಕಳಿಗೆಲ್ಲ
ಸ್ಕೂಲ್ ಮಕ್ಕಳು, ಅದು ಹೈಸ್ಕೂಲು ಮತ್ತು ಕಾಲೇಜು ಪಕ್ಕದಲ್ಲೇ ಇದೆ.
ಹಾಸ್ಟೆಲ್.
ಆ ಬ್ಲಾಸ್ಟ್ಗೆ ಇಡೀ ಇದೇ ನಡಿಗೋಗುತ್ತೆ. ಹೈಸ್ಕೂಲು ಕೂಡ ಬಿರುಕ್ಬಿಟ್ಟಿದೆ, ಮನೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ.
ಕೆರೆ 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 ದೇವಸ್ಥಾನ.
ಇದ್ರ ಬಗ್ಗೆ ಡಿ ಸಿ ಅವ್ರಿಗೆ ಇವ್ರಿಗೆಲ್ಲ ಮನವಿ ಕೊಡೋಣ ಅಂತ ನಾವು ಬಂದಿದ್ದೀವಿ. ಅವ್ರು ಏನು ಮುಂದೆ ಏನು ಆ್ಯಕ್ಷನ್ ತಗೋತಾರೆ ಅದ್ರ ಮುಂದೆ ಅದ್ರ ಮೇಲೆ ನಾವು ಮುಂದಿನ ಕ್ರಮ ಜರುಗಿಸ್ತೀವಿ.
ಮುಂದಿನ ಹೋರಾಟ ಮಾಡಿ.
ನಾಲ್ಕು ವರ್ಷದಿಂದ ಇದೆ. ಆವಾಗ ಇಷ್ಟು ಆಳಕ್ಕೆ ಹೋಗಿರಲಿಲ್ಲ, ಅದು ನಮಗೂ ಗೊತ್ತಾಯ್ತಾ ಇರಲಿಲ್ಲ. ಇವಾಗ ತುಂಬ ಆಳಕ್ಕೆ ಹೋಗಿದ್ದಾರೆ, ಡೀಪ್ಗೆ ಹೋಗಿದ್ದಾರೆ. ಆ ಬ್ಲಾಸ್ಟ್ ಕೇಳ್ದೋ
ಅಂದ್ರೆ ನೀವೇನಾದ್ರು ಕೇಳಿದ್ರ ಸರ್ ಯಾಕೆ ಅಂತ?
ಕೇಳಿದೆವು ನಾವು, ಕಾನೂನು ರೀತಿ ಏನೈತೆ ಅದು ನಾವು ಮಾಡ್ತೀವಿ.
ಕಾನೂನು ರೀತಿ ಇದೆ ಅಂತ ಹೇಳಿದ್ರು ಅವರು. ಆಯಿತು, ನೀವು ನಿಮ್ಮ ಕಾನೂನು ಮಾಡಿ, ನಾವು ನಮ್ಮ ಕಾನೂನು ಮುಂದುವರಿಸ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮದ ಸುರೇಶ್, ರಘು, ನವೀನ್, ಯೋಗನಾಥ್, ಮೋಹನ್ ಇತರರು ಉಪಸ್ಥಿತರಿದ್ದರು.